ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಕಿತ್ತೂರು ತಾಲೂಕಿನ SSLC ವಿದ್ಯಾರ್ಥಿಗಳ ಫಲಿತಾಂಶದ ಹೆಚ್ಚಳಕ್ಕೆ ಹಾಗೂ ರಾಜ್ಯದಲ್ಲಿ ಕಿತ್ತೂರು ತಾಲೂಕು ಅತ್ಯುನ್ನತ ಸ್ಥಾನ ಪಡೆಯಲು ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ ಹಾಗೂ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕಿತ್ತೂರು ಇವರ ಸಹಯೋಗದಲ್ಲಿ ತಾಲೂಕಿನ SSLC ವಿದ್ಯಾರ್ಥಿಗಳಿಗೆ ಅಭಿಪ್ರೇರಣಾ ಕಾರ್ಯಾಗಾರ 2025-26 ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕಿತ್ತೂರು ಕಲ್ಮಠದ ರಾಜಗುರು ಸಂಸ್ಥಾನದ ಶ್ರೀ ಮಡಿವಾಳ ರಾಜಯೋಗೀಂದ್ರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆದ ಲೀಲಾವತಿ ಹಿರೇಮಠ ಬಿಇಒ ಚನ್ನಬಸಪ್ಪ ತುಬಾಕದ್, ಸಿಪಿಐ ಶಿವಾನಂದ ಗುಡಗನಟ್ಟಿ ಹಾಗೂ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕಿಯರು ಆದ ಮಹಾದೇವಿ ಕುಡು ಒಕ್ಕಲಿಗ ಸೇರಿ ಎಲ್ಲ ಶಿಕ್ಷಕ ಸಹಯೋಗದಲ್ಲಿ ಖ್ಯಾತ ವ್ಯಕ್ತಿತ್ವ ಕಲಿಕಾ ಪ್ರೇರಣಾ ಗುರು RV Chetan Ram ವಿಶೇಷ ಉಪನ್ಯಾಸದಲ್ಲಿ ರಾಜ್ಯದಲ್ಲೇ ಕಿತ್ತೂರು ತಾಲೂಕು SSLC ವಿದ್ಯಾರ್ಥಿಗಳು ಫಲಿತಾಂಶದಲ್ಲಿ ರಾಜ್ಯದಲ್ಲಿ ಅತ್ಯುನ್ನತ ಸ್ಥಾನ ಪಡೆಯಲು ಪಕ್ಕಾ ಮಾಸ್ಟರ್ ಪ್ಲಾನ್ ರೂಪಿಸಲಾಗಿದೆ. ಇನ್ನು ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಲೀಲಾವತಿ ಹಿರೇಮಠ ಬಿಇ ಚನ್ನಬಸಪ್ಪ ತುಬಾಕತ್ರವರು ಈ ಫಲಿತಾಂಶದ ಹೆಚ್ಚಳಕ್ಕೆ ಬಗ್ಗೆ ಮಾತನಾಡಿದ್ದಾರೆ.
ಒಂದನೇ ಕ್ಲಾಸಲ್ಲಿ ಇಷ್ಟೇ ಇತ್ತು ಓದಕ್ಕೆ, 10ನೇ ಕ್ಲಾಸಲ್ಲಿ ಇಷ್ಟಿದೆ. ಇಂಜಿನಿಯರಿಂಗ್ ಹೋಗ್ಬಿಟ್ರೆ ಮೆಡಿಕಲ್ ಹೋಗ್ಬಿಟ್ರೆ ಅಷ್ಟೇ ಅಷ್ಟು. ಟೈಮ್ ಮಾತ್ರ ಒಂದಿನಕ್ಕೆ 24 ಗಂಟೆ, ಅವತ್ತು 24 ಗಂಟೆ, ಇವತ್ತು 24 ಗಂಟೆ. ಅಲ್ಲಿಗೆ ಏನು ಬೀಳುತ್ತೆ ನಿಮಗೆ? ಸ್ಪೀಡ್ ರೀಡಿಂಗ್, ವೇಗವಾಗಿ ಓದಕ್ಕೆ ಬರಬೇಕು. ನೋಡಿ, ಇವೆಲ್ಲ ಪ್ರಾಬ್ಲಮ್ ಸಾಲ್ವೇ ಮಾಡಿಲ್ಲ ನಾವು ನಿಮಗೆ. ಸುಮ್ಮನೆ ಓದಿ ಓದಿ ಅಂತ ಇದ್ವಿ, ನಮ್ಮದೇ ತಪ್ಪು. ವೇಗವಾಗಿ ಓದುವ ತಂತ್ರ ಸ್ಪೀಡ್ ರೀಡಿಂಗ್, ವೇಗವಾಗಿ ಬರೆಯುವ ತಂತ್ರ. ಯಾಕೆ ಬರೀಲಿಲ್ಲ? ಟೈಮೇ ಸಾಲು, ಅಂದರೆ ಫಾಸ್ಟಾಗಿ ಬರೆಯಕ್ಕೆ ಬರಲಿಲ್ಲ, ಸ್ಪೀಡ್ ರೈಟಿಂಗ್. ಆಮೇಲೆ ನೀನು ಬರೀತಾ ಇರೋದೇನು? ನೆಕ್ಸ್ಟ್ ಪ್ರಾಬ್ಲಮ್, ನೀನು ಬರೀತಾ ಇರೋದೇನು? ಆನ್ಸರ್ ಎಲ್ಲಿತ್ತು ನಿಮಗೆ? ಮೇಡಮ್ ಕೊಟ್ಟಿದ್ದು, ಮೇಷ್ಟ್ರು ಕೊಟ್ಟಿದ್ದು ನೋಟ್ಸು. ಅದು ಅವರು ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಅವ್ರು ಬರ್ಕೊಂಡಿದ್ದು ನೋಟ್ಸು. ನೀನು ನಿನಗೇನು ಅರ್ಥ ಆಯ್ತು ಬರೀಂದ್ರೆ, ನೀನು ನನಗೇನು ಅರ್ಥ ಆಯ್ತು ಅಂತ ಬರ್ದಿಟ್ಕೊಂಡಿದ್ದೇನೆ ಬರ್ದೆ. ಎಂತ ತಪ್ಪಾಯ್ತು ನೋಡಿ, ಏನಾರು ಅರ್ಥ ಆಯ್ತಾ ಮಾತಾಡಿದ್ದು? ನೀವು ನಿಮ್ಮದೇ ನೋಟ್ಸ್ ರೆಡಿ ಮಾಡಬೇಕಾಗಿತ್ತು, ಬಟ್ ನಿಮ್ಮ ಹತ್ರ ನೋಟ್ಸ್ ಮಾಡಿಸ್ತಾ ಇಲ್ವಲ್ಲ ನಾವು, ನಮ್ಮದೇ ತಪ್ಪಿದೆ. ನೋಟ್ಸ್ ನೀವೇ ಮಾಡಬೇಕು, ಆದರೆ ನೀವು ಹೆಂಗೆ ಮಾಡೋದು ನಿಮ್ಗೆ ಹೇಳ್ಕೊಳ್ಳಿಲ್ಲ, ಅದೊಂದು problem. Note making techniques. Next ನೋಡಿ, ವಾಟ್ ಸರಿ, how much ಸರಿ, ಏನು ಬರೀಬೇಕು ಸರಿ, ಎಷ್ಟು ಬರೀಬೇಕು ಸರಿ, ಹೇಗೆ ಬರೀಬೇಕು ಸರಿ, ಎಲ್ಲ ಸರಿ, ಆದ್ರೂ ಮಾರ್ಕ್ಸ್ ಬಂದ್ರೆ ಯಾಕೆ? ನಿನ್ನ ಹ್ಯಾಂಡ್ ರೈಟಿಂಗ್ ಏನು ಅಂತ ಅವ್ರಿಗೆ ಅರ್ಥನೇ ಆಗಲ್ವಲ್ಲ. ಹ್ಯಾಂಡ್ ರೈಟಿಂಗ್ ಪ್ರಾಬ್ಲಮ್, ಕೈ ಬರಹ. ನೋಡಿ, 20 ಪಟ್ಟಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಿದ್ದೆ. ನಿದ್ದೆದೊಂದು ದೊಡ್ಡ ಸಮಸ್ಯೆ. ಬರಬೇಕಾದ್ರೆ ಬರೋದೇ ಇಲ್ಲ, ಬರಬಾರ್ದಾಗ ಹೊಡೆದು ಬಾರಿಸುತ್ತೆ, ಮಾಮೂಲಾಗಿ ಬರಲ್ಲ. ಪುಸ್ತಕ ಹಿಡ್ಕೊಂಡ್ರೆ ಅಮೇಸಿಂಗ್ ಸ್ಲೀಪು. ನೋಡಿದ್ರೆ ನಿದ್ದೆ, ನಿದ್ರಾ ನಿರ್ವಹಣೆ. ಆಮೇಲೆ ಆಕರ್ಷಣೆ, ನಿಮಗಂತೂ ಜಾಸ್ತಿ. ಸಂಜೆ ಆಯ್ತು ಅಂದ್ರೆ ಪಾನಿಪುರಿ ತಿನ್ಲೇಬೇಕು ಅವನು.
Friends, mobile, laptop, gadget. ನಗ್ತಾ ಇರ್ತೀರೋ, ಆನಂದವಾಗಿರ್ತೀರೋ, ಖುಷಿಯಾಗಿರ್ತೀರೋ, ಹ್ಯಾಪಿಯಾಗಿರ್ತೀರೋ, ಧೈರ್ಯವಾಗಿರ್ತೀರೋ, ಕಾನ್ಫಿಡೆಂಟ್ ಆಗಿರ್ತೀರೋ, ಸಕಾರಾತ್ಮಕವಾಗಿ ಯೋಚನೆ ಮಾಡ್ತೀರೋ, ಪಾಸಿಟಿವ್ ಆಗಿರ್ತೀರೋ, ಸ್ಯಾಡ್ ಬ್ಯಾಡ್ ಫೀಲಿಂಗ್ ಯಾವಾಗ ಕಡಿಮೆ ಇರುತ್ತೋ, ಸ್ಟ್ರೆಸ್ಸು, ಸ್ಟ್ರೈನು, ಟೆನ್ಷನ್ನು, ಪ್ರೆಷರು, ಆತಂಕ, ಭಯ, ಉದ್ವೇಗ ಕಡಿಮೆ ಇರುತ್ತೋ, ಆವಾಗ ಮೆದುಳು, ಬ್ರೈನು ಓಪನ್ ಆಗುತ್ತೆ. ಯಾವಾಗ ಹೆದರ್ಕೋತೀರೋ, ಅಯ್ಯೋ ಅಂತಿರ್ತೀರೋ, ಅಳ್ತಾ ಇರ್ತೀರೋ, ಬೇಸರದಲ್ಲಿರ್ತೀರೋ, ಸಂಕಟದಲ್ಲಿರ್ತೀರೋ, ಅಧೈರ್ಯವಾಗಿರ್ತೀರೋ, ಸ್ಯಾಡ್ ಬ್ಯಾಡ್ ಫೀಲಿಂಗ್ ಜಾಸ್ತಿ ಇರುತ್ತೋ, ಸ್ಟ್ರೆಸ್ಸು, ಸ್ಟ್ರೈನು, ಟೆನ್ಷನ್, ಪ್ರೆಷರು, ಆತಂಕ, ಭಯ, ಉದ್ವೇಗ ಜಾಸ್ತಿ ಇರುತ್ತೋ, ಆವಾಗ ಬ್ರೈನ್, ಮೆದುಳು ಕ್ಲೋಸ್ ಆಗುತ್ತೆ. ಸರ್, ಎಂಥ ಅದ್ಭುತವಾದ ವಿಚಾರ ಹೇಳಿದ್ರಿ. ಖುಷಿಯಾಗಿದ್ರೆ, ಆನಂದವಾಗಿದ್ರೆ, ಪಾಸಿಟಿವ್ ಆಗಿದ್ರೆ ಬ್ರೈನ್ ಓಪನ್ ಆಗುತ್ತೆ, ಹೊರಗೆ ಬಂದ್ಬಿಡುತ್ತೆ, ಬರ್ಬಿಡುತ್ತೆ.
ಓ, ನಾನು ರ್ಯಾಂಕ್ ಬರ್ಬೋದಾ? ಓ, ಹಾಗಾದ್ರೆ ಏನು ಮಾಡಬೇಕು? 20 ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು. ಬರ್ಕೊಳಕ್ ಟೈಮ್ ಇಲ್ಲ, ಸುಮ್ಮನೆ ಪಟ್ಟಿ ಮಾಡ್ತೀನಿ ನೋಡಿ, ಜ್ಞಾಪಕ ಇಟ್ಕೊಂಡ್ರೆ ಇಟ್ಕೊಂಡಿರಿ. ಓಕೆ, ಶಿಕ್ಷಕರು BO ಕೇಳಿ ನಿಮ್ಮ ಶಾಲೆಗೆ ಒಂದೊಂದಾರು, ನನ್ನ ಕನ್ನಡದ್ದು ಇದೆ, ಇಂಗ್ಲೀಷು ಇದೆ, ಇದೆಲ್ಲವೂ ಮಾಡೋದು. ಆಕೆ 50 ರೂಪಾಯಿ ನಿಮ್ಮ ಶಾಲೆಗೆ ಒಂದು ಪುಸ್ತಕ ಇಟ್ಕೊಳ್ಳಿ. ಅದನ್ನು ತಗೊಂಡ್ರೆ ಒಂದು ಚಿಕ್ಕ ಪುಸ್ತಕ ಇದೆ, 20 ಪ್ರಾಬ್ಲಮ್ಮು ಲೀಸ್ಟ್ ಮಾಡಿ ಕನ್ನಡ ಇಂಗ್ಲೀಷಲ್ಲಿ ಸೂತ್ರ ಬರೆದಿರೋ ಚಿಕ್ಕ ಬುಕ್ಕು ಇದೆ, ಅದನ್ನು ಉಚಿತವಾಗಿ ಕೊಡ್ತೀನಿ. 50 ರೂಪಾಯಿನ ಈ ದೊಡ್ಡ ಬುಕ್ಕೂ ಕೊಡ್ತೀನಿ. ದಯವಿಟ್ಟು ಬೇಕಾದ್ರೆ ಆಮೇಲೆ ಇಲ್ಲೇ ಇರ್ತೀನಿ, ನೋಡ್ಕೊಳ್ಳಿ. ಹಲೋ, ಕೇಳಿಸ್ಕೊಳ್ಳಿ, ಸ್ಟಾರ್ಟ್. ಏಕೆ ಓದಬೇಕು? ಓದಕ್ಕೆ ಉತ್ಸಾಹನೇ ಇಲ್ಲ. ಮೊನ್ನೆ ಒಂದು ಸರ್ವೆ ನಡೆದಿದೆ ಭಾರತದಲ್ಲಿ, ದೇಶದ ಎಲ್ಲ ರಾಜ್ಯಗಳು ಪಾಲ್ಗೊಂಡಿತ್ತು. ಅವನೇನು ಕಂಡುಹಿಡಿದ ಅಂತ ಗೊತ್ತಾ? ಸರ್ವೆ ಮಾಡಿದವನು, ದೇಶದಲ್ಲಿ ಒಟ್ಟು 40 ಕೋಟಿ ಮಕ್ಕಳಿದ್ದಾರೆ ಶಾಲಾ ಮಕ್ಕಳು. ರಾಜ್ಯದಲ್ಲಿ 1.5 ಕೋಟಿ ಶಾಲೆ ಮಕ್ಕಳು, 1 ಲಕ್ಷ ಶಾಲೆ ಇದೆ ರಾಜ್ಯದಲ್ಲಿ, 15 ಲಕ್ಷ ಶಾಲೆ ಇದೆ ದೇಶದಲ್ಲಿ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಇಷ್ಟು ಜನ ಇದಾರಲ್ಲ, 60 ಜನಕ್ಕೆ 100ರಲ್ಲಿ 60%, 60% ಮಕ್ಕಳಿಗೆ ಓದಕ್ಕೆ, ಅರ್ಥ ಮಾಡ್ಕೊಳಕ್ಕೆ, ಶಾಲೆಗೆ ಬರಕ್ಕೆ, ಜನರು ಪ್ರಾಣಿಗಳೇ ಮಾತಾಡಕ್ಕೆ ಬರಲ್ಲ. ಕಾಗೆ ನೋಡೋರು, ಗಂಡು ಕಾಗೆ ಕಾ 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 ಅಂದ್ರೆ ಏನು ಹೇಳು? ಹೆಣ್ಕಾಗೆಗೆ I love you ಅಂತ. ನಿನಗೆ ಕಾಗೆ ಭಾಷೆ ಬರದೇ ಇರೋದ್ರಿಂದ ಅರ್ಥ ಆಗ್ತಿಲ್ಲ. ಅದಲ್ಲ ಪ್ರಾಬ್ಲಮ್, ಅದಲ್ಲ ಡಿಫರೆನ್ಸ್. ಹೇಳಲ್ಲ, ಗೊತ್ತಿರೋದಿಲ್ಲ. ಪ್ರಾಣಿಗಳು ಗುರಿ ಇರಲ್ಲ, ಬರೀ ತಿನ್ನೋ ವಿಷಯದಲ್ಲಿ ಮಾತ್ರ ಗುರಿ ಇರುತ್ತೆ. ಗುಡ್.
ನಿಯತ್ತು ನಾಯಿಗಿಂತ ಬೇಕಾ ನಿಯತ್ತು? ಹೋಗಿರುತ್ತೆ ನಮಗಿರಲ್ಲ. ಹಂಗೆ ಗುಡ್ ಗುಡ್ ಗುಡ್. ನಾನು ನೋಡಿ, ತುಂಬ ದೊಡ್ಡ ವಿಷಯ, ಆದ್ರೂ ವಿಷಯ ಇಷ್ಟೊತ್ತಿಗೆ 15 ವರ್ಷ ತಿಳ್ಕೊಂಡಿರ್ಬೇಕಾಗಿದೆ. ನಾನು ನೋಡಿ ಅಲ್ಲ, ತಿಳ್ಕೊಳ್ಳಿ. ಸಿಟ್ ಸ್ಟ್ರೈಟ್. ಇದೇ ಮನುಷ್ಯ, ಮನುಷ್ಯನಿಗೂ ಪ್ರಾಣಿಗೂ ಇದೆ ಮೊದಲನೇ ವ್ಯತ್ಯಾಸ. ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ 500 ಕೋಟಿ ವರ್ಷಗಳ ಹಿಂದೆ ಸೂರ್ಯನೇ ಇಲ್ಲ, 300 ಕೋಟಿ ವರ್ಷಗಳ ಹಿಂದೆ ಭೂಮಿನೇ ಇಲ್ಲ, 200 ಕೋಟಿ ವರ್ಷಗಳ ಹಿಂದೆ ಈ ಸಸ್ಯಗಳೇ ಇಲ್ಲ, 100 ಕೋಟಿ ವರ್ಷಗಳ ಹಿಂದೆ ಏಕಜೀವಿ ಕೋಶ ಅಮೀಬಾನೇ ಇಲ್ಲ, 40 ಲಕ್ಷ ವರ್ಷಗಳ ಹಿಂದೆ ಮಂಗನೇ ಇಲ್ಲ, 12 ಲಕ್ಷ ವರ್ಷಗಳ ಹಿಂದೆ ಮಂಗಕ್ಕೂ ಮನುಷ್ಯನಿಗೂ ಮಧ್ಯದ ಹೇಳಿದಿರಾ A P E A A ಇರಲಿಲ್ಲ, 4 ಲಕ್ಷ ವರ್ಷದ ಹಿಂದೆ ಮನುಷ್ಯನೇ ಇರಲಿಲ್ಲ, 50,000 ವರ್ಷದ ಹಿಂದೆ ಮನುಷ್ಯನಿಗೆ ಏನು ಹೇಗೆ ಯಾಕೆ ಯೋಚನೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಕಟ್. ಈಗ ನಾನು ಆವಾಗ ಉತ್ತರ ಕೊಡ್ತೀನಿ ಅದಕ್ಕೆ. ಮಂಗ ನೋಡಿ 40 ಲಕ್ಷ ವರ್ಷದಿಂದ ನಾಲ್ಕು ಕಾಲು ಹೀಗೆ, ಮನುಷ್ಯ ನೋಡಿ ಮ್ಯಾನ್, ಕೇಳಿಸ್ಕೊಳ್ಳಿ ವಾಕ್ಯ ಯಾವ ತರ ಓದಿ ತಿಳ್ಕೊಳ್ಳಿ. Man is the only vertical animal on the earth. All other species are horizontal to the earth. ಮನುಷ್ಯ ಒಬ್ಬನೇ ನೇರ ವರ್ಟಿಕಲ್, ಸಮಾನಾಂತರ ನೋಡಿದ್ದೆಲ್ಲ ಭೂಮಿಗೆ. ಅರ್ಥ ಆಗಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಯಾವ ಯಾವ ಅದು ನನ್ನ ವಿಷಯ ಅಲ್ಲ ಇದು. ಓಕೆ, ಎರಡನೇದೇನು? ಮೆದುಳು, ಬೆಳೆದಿರುವ ಮೆದುಳು. ಈ ಮೆದುಳು ತೆಗೆದು ಸೈಡಿಗೆ ಇಟ್ಬಿಟ್ರೆ ನಾನು ಒಂದು ಕತ್ತೆ, ನಾನು ಒಂದು ಎಮ್ಮೆ. ಈ ಬ್ರೈನ್ ಬಂದೇ ಇಷ್ಟೆಲ್ಲ ಆಟ. Conscious, sub conscious, super conscious, ಪ್ರಜ್ಞೆ, ಸುಪ್ತ ಪ್ರಜ್ಞೆ, ಅಪಾರ ಪ್ರಜ್ಞೆ, ಮೂರು ಪ್ರಜ್ಞೆಗಳು ಮನುಷ್ಯನಿಗೆ.
ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಇದೆ. ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಇರ್ತದೆ, ಭಯವನ್ನು ಬಿಡಲಿ. ಭಯ ಹೋಯ್ತಂದ್ರೆ ಎಲ್ಲವನ್ನೂ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಮಾಡುವ ಛಲವನ್ನು ಇಟ್ಕೊಂಡು ಹೋದರೆ ನೀವು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಅಂತ ಭಯವನ್ನು ಹೋಗಲಾಡಿಸಲಿಕ್ಕೆ ನಮ್ಮ ಚೇತನ್ ಸರ್ ಬಂದಿದ್ದಾರೆ. ನಿಮ್ಮಂಥ ವಿದ್ಯಾರ್ಥಿಗಳಿಗೆ, ಲಕ್ಷ ಲಕ್ಷ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಸುಮಾರು 2-3 ಲಕ್ಷ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಅಂಥವ್ರು ಬಂದು ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ಚೇತನ್ ಸರ್ ಅವರ ಚೈತನ್ಯ ನಿಮ್ಮೆಲ್ಲರಿಗೂ ಮೂಡ್ಲಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ. ಹಾಗೆ ಏನು ನಮ್ಮ ಚಿತ್ತ ಶತಕದತ್ತ ಬಹುಶಃ ನಮ್ಮ ತಾಲೂಕಿಗಾಗಲಿ ಹಾಗೆ ನಮ್ಮ ಜಿಲ್ಲೆಗೂ ಆಗಲಿ ಅಂತ ಹೇಳಿ ಶುಭವನ್ನು ಹಾರೈಸಿ ನಿಮ್ಮ.
ವಿಶೇಷವಾಗಿ ಕಿತ್ತೂರು ತಾಲೂಕು BO ಆಗಿರ್ತಕ್ಕಂಥ ಶ್ರೀ ಚನ್ನಬಸಪ್ಪ ತುಬಾಕದವರು ಇದ್ದಾರೆ. ವಿಶೇಷವಾಗಿ ಕಳೆದ ಬಾರಿ ಬೆಳಗಾವಿ ಜಿಲ್ಲೆ ಕಳೆದ ಬಾರಿ ಬೆಳಗಾವಿ ಜಿಲ್ಲೆಗೆ ಒಂದ್ ರೀತಿ ಕಿತ್ತೂರು ತಾಲೂಕು ಪ್ರಥಮ ಸ್ಥಾನ ಬಂದಿತ್ತು. ಈ ಬಾರಿ ಒಂದ್ ರೀತಿ ರಾಜ್ಯದಲ್ಲೇ ಅತ್ಯುತ್ತಮ ಸ್ಥಾನ ಪಡೆಯಲು ಪಕ್ಕಾ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಸರ್ ನಮಸ್ತೆ. ಈ ಬಾರಿ ರಾಜ್ಯದಲ್ಲೇ ಪಕ್ಕಾ ಒಂದ್ ರೀತಿ SSLC ಫಲಿತಾಂಶ ಅತ್ಯುತ್ತಮ ಸ್ಥಾನ ಪಡೆಯಲು ರೂಪಿಸಿದ್ದೀರಾ?
ನಮಸ್ತೆ ಸರ್. ಹೌದು ಸರ್, ಈ ಸಾರಿ 100% ನಾವು ರಾಜ್ಯಕ್ಕೆ ಟಾಪ್ 10ನಲ್ಲಿ 100% ಬರ್ತದೆ.
ಈ ಕಡೆ. ಹಾಂ ಸರ್,
ಯಾಕಂದರೆ ಈ ಸಾರಿ ರೆಸಿಡೆನ್ಷಿಯಲ್ ಟ್ರೈನಿಂಗನ್ನು ನೀಡ್ತಾ ಇದ್ದೇವೆ ಮಕ್ಕಳಿಗೆ. 625 ಮಿಷನ್ 625 ಅಂತೇಳಿ ಇಟ್ಕೊಂಡು ಸುಮಾರು 60 ವಿದ್ಯಾರ್ಥಿಗಳಿಗೆ ರೆಸಿಡೆನ್ಷಿಯಲ್ ಮಾಡ್ತಾ ಇದ್ದೇವೆ ಈ ಸಾರಿ.
ಈ ಕಡೆ. ಹಾಂ,
ಒಟ್ಟಾರೆಯಾಗಿ ಒಂದು ಉತ್ತಮ ಗುಣಮಟ್ಟದ ಫಲಿತಾಂಶವನ್ನು ಪಡ್ಕೋಬೇಕು ಅನ್ನುವಂಥ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಈ ಸಾರಿ ನಮ್ಮದು 600 ಪ್ಲಸ್ 100 ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಭಾಳಷ್ಟು ಅದಾವು. ಆ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತೀವಿ.
ಈ ಬಾರಿ ರಾಜ್ಯದಲ್ಲಿ ಅತ್ಯುತ್ತಮ ಸ್ಥಾನ ಪಡಿತೀರಾ?
100% ತಗೋದು, 100%.
ಓಕೆ. ಏನಿವತ್ತು ಕ್ರಾಂತಿನೆಲ ಕಿತ್ತೂರಿನಲ್ಲಿ ಒಂದ್ ರೀತಿ SLC ವಿದ್ಯಾರ್ಥಿಗಳ ಒಂದ್ ರೀತಿ ಪರೀಕ್ಷೆಯ ಫಲಿತಾಂಶ ಹೆಚ್ಚಳಕ್ಕೆ ಒಂದ್ ರೀತಿ ಅಭಿಪ್ರೇರಣಾ ಒಂದ್ ರೀತಿ ಕಾರ್ಯಾಗಾರ ಇದು ಮಾಡಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಾಗಾರಕ್ಕೆ ವಿಶೇಷ ಮುತುವರ್ಜಿ ವಹಿಸಿರ್ತಕ್ಕಂಥವ್ರು ಮಾನ್ಯ ಶಾಸಕರು. ಸರ್ ನಮಸ್ತೆ.
ನಮಸ್ತೆ.
ಕಳೆದ ಬಾರಿ ಒಂದ್ ರೀತಿ ಬೆಳಗಾವಿ ಜಿಲ್ಲೆಗೆ ಫಸ್ಟ್ ಬಂದಿದ್ರಿ, ಈ ಬಾರಿ ರಾಜ್ಯದಲ್ಲೇ ಅತ್ಯುತ್ತಮ ಸ್ಥಾನ ಪಡಲಿಕ್ಕೆ SLC ವಿದ್ಯಾರ್ಥಿಗಳಿಗೆ ಒಂದ್ ರೀತಿ ಕಾರ್ಯಾಗಾರ ಏರ್ಪಡಿಸಿದ್ದೀರಿ.
ಇದು ಅತಿ ಅವಶ್ಯವಾಗಿತ್ತು. ಯಾಕಂದ್ರೆ ಅಟ್ಲೀಸ್ಟ್ ಬರುವಂಥ ಪರೀಕ್ಷೆಯಲ್ಲಿ ಯಾವ ಥರ ಫೇಸ್ ಮಾಡಬೇಕು, ಸುಮಾರು ಇಂಥ ಸೆಮಿನಾರ್ಸ್ಗಳನ್ನ ರಾಜ್ಯ ಅಥವಾ ದೇಶಗಳಲ್ಲಿ ಕೊಟ್ಟಂಥ ಡಾಕ್ಟರ್ ಚೇತನ್ ಅವ್ರ ಕಡೆಯಿಂದ ಹುಡುಗರನ್ನ ಮೋಟಿವೇಟ್ ಮಾಡಬೇಕು ವಿದ್ಯಾರ್ಥಿ ವಿದ್ಯಾರ್ಥಿನಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಾಗಾರಗಳನ್ನ ಹಮ್ಮಿಕೊಂಡಿದ್ದೆವು. ಸುಮಾರು 1300-1400 ಸ್ಟೂಡೆಂಟ್ಸ್ ಇದ್ರಾಗ ಭಾಗವಹಿಸಿದರು. ಮತ್ತು MKB ಒಂದು ಸೆಂಟ್ರಿಗೆ ಮಧ್ಯಾಹ್ನ ಮಾಡಿದ್ವಿ. ಅಂದ್ರೆ ಬರುವಂಥ ಎಲ್ಲ ಈ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಮಾಡುವಂಥ ಕೆಲಸ.
ಸ್ಥಾನ ಪಡೆಯಲು ವಿಶೇಷ ಕಾರ್ಯಾಗಾರ ಏರ್ಪಡಿಸಿದ್ದಾರೆ. ವಿಶೇಷವಾಗಿ ಇದು ರಾಜ್ಯದಲ್ಲೇ ಮಾದರಿ ಅಂತಾನೆ ಹೇಳ್ಬೋದು. ಇದಕ್ಕೆ ಮುತುವರ್ಜಿ ವಹಿಸಿರ್ತಕ್ಕಂಥವ್ರು ಒಂದ್ ರೀತಿ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆಯ ಒಂದ್ ರೀತಿ ಉಪನಿರ್ದೇಶಕರು ಆದ ಮೇಡಮ್ ಲೀಲಾವತಿ ಹಿರೇಮಠ ಅವರು ಸಹ ಅವ್ರದ್ದು. ಇವ್ರ ಜೊತೆ ಸಾಕಷ್ಟು ಡಿಸ್ಕಷನ್ ಮಾಡೋಣ. ಮೇಡಮ್ ನಮಸ್ತೆ. ಒಂದ್ ರೀತಿ ಕಳೆದ ಬಾರಿ ಕ್ರಾಂತಿನೆಲ ಕಿತ್ತೂರು ಅಂತಕ್ಕಂಥದ್ದು ಜಿಲ್ಲೆಯಲ್ಲಿಯೇ ಒಂದ್ ರೀತಿ ಅತ್ಯುನ್ನತ ಸ್ಥಾನ, ಮೊದಲ ಸ್ಥಾನ ಪಡೆದಿತ್ತು. ಈ ಬಾರಿ ರಾಜ್ಯದಲ್ಲಿಯೇ ಒಂದ್ ರೀತಿ ಅತ್ಯುತ್ತಮ ಸ್ಥಾನ ಪಡೆಯಲು ಸಾಕಷ್ಟು ವಿದ್ಯಾರ್ಥಿಗಳ ಪ್ರೇರಣೆ ಕಾರ್ಯಕ್ರಮ ನಡೆದಿದೆ.
ನಮಸ್ಕಾರ. ತಾವು ಹೇಳಿರುವ ಹಾಗೆ SSLC ಫಲಿತಾಂಶ ಸುಧಾರಿಸುವಂತಹ ನಿಟ್ಟಿನಲ್ಲಿ ಕಳೆದ ವರ್ಷನೂ ನಾವು ಉತ್ತಮ ಒಂದು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ವರ್ಷದುದ್ದಕ್ಕೂ ಪ್ರಯತ್ನವನ್ನ ಮಾಡಿದ್ವಿ. ನಮಗೆ ನಾವು ಫಲಿತಾಂಶವನ್ನ ನೋಡಿದಾಗ, ಕಳೆದ ವರ್ಷದ ಫಲಿತಾಂಶವನ್ನ ನೋಡಿದಾಗ ಕ್ವಾಲಿಟೇಟಿವ್ ಆಸ್ಪೆಕ್ಟ್ ಬಹಳ ಉತ್ತಮವಾದಂಥ ಫಲಿತಾಂಶವನ್ನ ನಾವು ಪಡ್ಕೊಂಡಿದ್ದೇವೆ. ವಿಶೇಷವಾಗಿ ಚೆನ್ನಮ್ಮನ ಕಿತ್ತೂರು ಲಾಸ್ಟ್ ಟೈಮ್ ಪ್ರಪ್ರಥಮ ಬಾರಿಗೆ ಜಿಲ್ಲೆಗೆ ಪ್ರಥಮ ಬಂತು. ಅದು ಅತ್ಯಂತ ಶ್ಲಾಘನೀಯ. ಸ್ಥಳೀಯ ಶಾಸಕರು ಜೊತೆಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ನಮ್ಮ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಪಾಲಕರ ಒಂದು ಸಹಯೋಗದಲ್ಲಿ ಉತ್ತಮ ಪ್ರಯತ್ನಗಳನ್ನ ಮಾಡಿದ್ರು. ಈ ದಿನದ ವಿಶೇಷ ಅಂತಂತಕ್ಕಂಥದ್ದನ್ನ ನಾವು ನೋಡಿದಾಗ ಇನ್ನೂ ನಮಗೆ 5 ತಿಂಗಳು ಪರೀಕ್ಷೆಗೆ ಇದೆ ಅಂತಂದಾಗಲೇ ನಾವು ವಿಶೇಷ ಪ್ರಯತ್ನಗಳನ್ನ ಶುರು ಮಾಡಿದೀವಿ ಅಂತ ಅನ್ಲಿಕ್ಕೆ ಇವತ್ತಿನ ದಿನ ಸಾಕ್ಷಿಯಾಗಿದೆ. ನಮ್ಮ ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ, ಬಾಬಾ ಸಾಹೇಬರ ಒಂದು ಮಾರ್ಗದರ್ಶನದಂತೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ತುಬಾಕರ್ ಸರ್ ಅವರು ಏನ್ ಮಾಡಿದಾರೆ ಅಂತಂದ್ರೆ, ಮೈಸೂರಿನ ಪರಿಣಿತ ಪ್ರೇರಣಾ ಒಂದು ಏನ್ ತಂತ್ರಜ್ಞರಾದಂತಹ ಶಿಕ್ಷಣ ತಜ್ಞರಾದಂತಹ ಚೇತನ್ ರಾಮ್ರವರನ್ನ ಕರೆಸಿಕೊಂಡು ಮಕ್ಕಳಿಗೆ ಇವತ್ತು ವಿಶೇಷ ಒಂದು ಪ್ರೇರಣಾ ಕಾರ್ಯಾಗಾರವನ್ನ ಏರ್ಪಡಿಸಿರುವಂಥದ್ದು. ಇದರಿಂದ ಮಕ್ಕಳಿಗೆ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಓದುವ ಕ್ರಮದ ಬಗ್ಗೆ, ಬರವಣಿಗೆಯ ಕ್ರಮದ ಬಗ್ಗೆ, ಜೊತೆಗೆ ನಾವು ಏನು ನಮ್ಮ ಮೆದುಳನ್ನ ಯಾವ ರೀತಿ ಲವಲವಿಕೆಯಿಂದ ಇರಿಸಿಕೊಂಡು ಉತ್ತಮ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಉದಾಹರಣೆ ಸಹಿತ ಇವತ್ತು ಅವರು ಸುಮಾರು 2 ಗಂಟೆ ಮಕ್ಕಳಿಗೆ ಪ್ರೇರಣೆಯನ್ನ ನೀಡಿರುವಂಥದ್ದು ಶ್ಲಾಘನೀಯ. ಇದು ಇವತ್ತಿನ ದಿವಸ ಒಂದು ಉತ್ತಮ ಪ್ರಾರಂಭ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಕಳೆದ ವಾರ ನಾವು ಚರ್ಚೆ ಮಾಡಿದ್ವಿ, ಇನ್ನು ನಾವು ಪ್ರತಿ ಶನಿವಾರ ಆದಿತ್ಯವಾರ ವಿಶೇಷ ರೀತಿಯಾಗಿ ನಾವು ಬಳಕೆ ಮಾಡ್ಕೊಳ್ಬೇಕು ಅಂತ ಚೆನ್ನಮ್ಮನ ಕಿತ್ತೂರಿನಿಂದ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಾರಂಭ ಮಾಡಿರುವುದು ಅಂತಂತ ಸಂತೋಷದ ವಿಷಯ.
ಮೇಡಮ್, ಈಗ ವಿಶೇಷವಾಗಿ ಕಿತ್ತೂರು ತಾಲೂಕೇನೋ ಜಿಲ್ಲೆಯಲ್ಲಿ ಪ್ರಥಮ ಬರ್ತಾ ಐತೆ, ಸಾಕಷ್ಟು ಅತ್ಯುನ್ನತ ಸ್ಥಾನ ಪಡ್ತಾ ಐತೆ. ಬೆಳಗಾವಿ ಜಿಲ್ಲೆ ಇನ್ನೂ ಅತ್ಯುತ್ತಮ ಸ್ಥಾನ ಪಡಿಬೇಕು ರಾಜ್ಯದಲ್ಲಿ ಅಂತಕ್ಕಂಥದ್ದು ಒಂದ್ ರೀತಿ ಕೂಗಿದೆ ಮೇಡಮ್. ಸಾಕಷ್ಟು ಜನಪ್ರತಿನಿಧಿಗಳ ಒತ್ತಾಯ ಏನೋ ಇದೆ. ತಾವು ಏನೇನು ಮಾಸ್ಟರ್ ಪ್ಲಾನ್ ಹಾಕೊಂಡಿದ್ದೀರಾ ಮೇಡಮ್ ಬೆಳಗಾವಿ ಜಿಲ್ಲೆ ಅತ್ಯುತ್ತಮ ಸ್ಥಾನ ಪಡೀಲಿಕ್ಕೆ?
ಖಂಡಿತ ತಮ್ಮ ಒಂದು ಪ್ರಶ್ನೆ ಸಕಾಲಿಕ ಮತ್ತು ಉತ್ತಮ ಇದೆ. ನೋಡಿ, ಬೆಳಗಾವಿ ಅಂತಕ್ಕಂಥದ್ದು ಒಂದು ಎಜುಕೇಶನಲ್ ಹಬ್ ಆಗಿರುವಂಥದ್ದು, ಬಹಳ ಹಳೆಯ ಉತ್ತಮ ಶೈಕ್ಷಣಿಕ ಸಂಸ್ಥೆಗಳನ್ನ ಹೊಂದಿರುವಂಥದ್ದು ಮತ್ತು ಉನ್ನತ ಶಿಕ್ಷಣಕ್ಕೂ ಪೂರಕವಾಗಿರುವಂತಹ ಒಂದು ಸ್ಥಳ. ಇಲ್ಲಿ ಏನಂತಂತಂದ್ರೆ ನಾವು ಫಲಿತಾಂಶವನ್ನ ವೃದ್ಧಿಸುವಂತಹ ನಿಟ್ಟಿನಲ್ಲಿ ವಿಭಿನ್ನವಾಗಿ ಯೋಜನೆ ಮಾಡ್ಬೇಕಾಗ್ತದೆ. ಯಾಕಂತಂತಂದ್ರೆ ಪ್ರಾಪರ್ ನಾವು ಬೆಳಗಾವಿಯನ್ನ ವಿಚಾರವಾಗಿಟ್ಕೊಂಡ್ರೆ ಬಹುಮಾಧ್ಯಮ ಇರುವಂಥದ್ದು ನಗರ ಭಾಗದಲ್ಲಿ, ಬೆಳಗಾವಿ ಗ್ರಾಮೀಣದಲ್ಲಿ ಬಹುಮಾಧ್ಯಮ ಇರುವಂಥದ್ದು, ಖಾನಾಪುರದಲ್ಲಿ ನಮಗೆ ಬಹುಮಾಧ್ಯಮ ಇರುವಂಥದ್ದು. ಸೊ ಇವನ್ನೆಲ್ಲ ನಾವು ವಿಚಾರವಾಗಿ ಇಟ್ಕೊಂಡು ಆಯಾ ಮಾಧ್ಯಮದ ಮಕ್ಕಳು ಉತ್ತಮ ಕಲಿಕಾ ಒಂದು ಅಂಶಗಳನ್ನ ರೂಢಿಸಿಕೊಳ್ಳುವಲ್ಲಿ, ಅವರು ಪರೀಕ್ಷೆಯನ್ನ ಧೈರ್ಯದಿಂದ ಎದುರಿಸುವಲ್ಲಿ ವಿಶೇಷ ಒಂದು ತರಬೇತಿಯನ್ನ ನಾವು ನವೆಂಬರ್ ಮಾಹೆಯಿಂದನೇ ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ CEO ರವರ ಒಂದು ಮಾರ್ಗದರ್ಶನದಲ್ಲಿ, ಜೊತೆಗೆ ನಾವು ರಾಜ್ಯ ಮಟ್ಟದಿಂದನೂ ಸಹ LBA ಅಂತಕ್ಕಂಥದ್ದು, ಲೆಸನ್ ಬೇಸ್ಡ್ ಅನಾಲಿಸಿಸ್ ಅಂತಕ್ಕಂಥದ್ದು, 29 ಪಾಯಿಂಟ್ಸ್ ಪ್ರೋಗ್ರಾಮ್ ಅಂತಕ್ಕಂಥದ್ದು ನಮ್ಮ PRS madam ಅವರು, ಸ್ವತಃ ನಮ್ಮ ಶಿಕ್ಷಣ ಮಂತ್ರಿಗಳು ಉತ್ತಮ ಫಲಿತಾಂಶಕ್ಕಾಗಿ ವಿಶೇಷ ಅಭಿಯಾನ ಮಾಡ್ರಿ ಅಂತ ನಮಗೆ ಪ್ರೇರಣೆ ನೀಡ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಯೋಜನೆಗಳನ್ನು ಹಾಕೊಂಡು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಅಂದಾಜು ಏನ್ ನಿರೀಕ್ಷೆ ಮಾಡ್ಬೋದು, ಎಷ್ಟು ಯಾವ ಸ್ಥಾನ ನಿರೀಕ್ಷೆ ಮಾಡ್ಬೋದು ಈ ಬಾರಿ?
ಖಂಡಿತ ಸರ್, ಎಲ್ರಿಗೂ ಮೊದಲು ಬರಬೇಕು ಅಂತ ಆಸೆ ಇದ್ದೇ ಇರ್ತದೆ.
ಅಲ್ಲ, ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆ.
ನಮ್ಮದು ರಾಜ್ಯದಲ್ಲಿ ಬರಬೇಕು ಅಂತ ನಮಗೂ ಆಸೆ ಇದೆ. ಆದ್ಯಾಗೂ ಕೂಡ ಟಾಪ್ 10 ಆದ್ರೂ ನಾವು ಬಂದು ತೋರಿಸ್ಬೇಕು ಅನ್ನುವಂಥದ್ದು ಒಂದು ನಮ್ಮ ಕನಸು ಇದ್ದೇ ಇದೆ.
ಧನ್ಯವಾದಗಳು.
ಒಟ್ಟಾರೆ ಈ ಬಾರಿ ಕಿತ್ತೂರು ತಾಲೂಕು SSLC ಫಲಿತಾಂಶದಲ್ಲಿ ರಾಜ್ಯದಲ್ಲಿಯೇ ಅತ್ಯುನ್ನತ ಸ್ಥಾನ ಪಡೆಯುವುದೇ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.